ದಿವಂಗತ ವಸಂತ್ ಶೆಟ್ಟಿ ಸ್ಮರಣಾರ್ಥ ಶಿರಸಿ ವಕೀಲರ ಸಂಘಕ್ಕೆ ಸ್ಕ್ಯಾನರ್ ಹಾಗೂ ಪ್ರಿಂಟರ್ ಕೊಡುಗೆ. ಕೆಡಿಸಿಸಿ ಬ್ಯಾಂಕ್ನ ನಿವೃತ್ತ ಅಧಿಕಾರಿ ದಿವಂಗತ ವಸಂತ್ ಶೆಟ್ಟಿ ಸ್ಮರಣಾರ್ಥ ಇವರ ಪುತ್ರ ಹಾಗೂ ಶ್ರೀ ಭೂತೇಶ್ವರ ಕೋಆಪರೇಟಿವ್ ಬ್ಯಾಂಕ್ನ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ಶೆಟ್ಟಿ ಶಿರಸಿ ವಕೀಲರ ಸಂಘಕ್ಕೆ ಸ್ಕ್ಯಾನರ್ ಹಾಗೂ ಪ್ರಿಂಟರ್ ಅನ್ನು ಕೊಡುಗೆಯಾಗಿ ನೀಡಿದರು. ಹಿರಿಯ ವಕೀಲ ಅರುಣಾಚಲ ಹೆಗಡೆ ಮೂಲಕ ವಕೀಲರ ಸಂಘದ ಅಧ್ಯಕ್ಷ ಸಿಎಫ್ ಈರೇಶ್ ಹಾಗೂ ಇನ್ನಿತರರು ಪ್ರಿಂಟರ್ ಅನ್ನು ಸ್ವೀಕರಿಸಿದರು. ಕಳೆದ ಬಾರಿಯೂ ಸಹ ತಂದೆಯವರ ನೆನಪಿನಲ್ಲಿ ವಿನಾಯಕ್ ಶೆಟ್ಟಿ ವಕೀಲರ ಸಂಘಕ್ಕೆ ಟಿವಿ ಮತ್ತು ಹೋಮ್ ಥಿಯೇಟರ್ ಅನ್ನು ದೇಣಿಗೆಯಾಗಿ ನೀಡಿದ್ದನ್ನು ಸ್ಮರಿಸಿಕೊಳ್ಳಬಹುದಾಗಿದೆ.
ಈ ಸಂದರ್ಭದಲ್ಲಿ ನಾವು ನಮ್ಮ ಹಿರಿಯ ನ್ಯಾಯವಾದಿಯಾದಂಥ ಎ.ಪಿ. ಹೆಗಡೆ ಸರ್ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ. ಅವರು ಶ್ರೀ ಭೂತೇಶ್ವರ ಕೋಆಪರೇಟಿವ್ ಸೊಸೈಟಿ ಸೆಕ್ರೆಟರಿ ವಿನಾಯಕ್ ಶೆಟ್ಟಿ ಅವರಿಂದ ಪ್ರಿಂಟರ್ ಮತ್ತು ಸ್ಕ್ಯಾನರನ್ನು, ಮಷನನ್ನು ಇವತ್ತು ದೇಣಿಗೆಯಾಗಿ ನೀಡಿಸ್ತಾ ಇದ್ದಾರೆ. ಹಾಗಾಗಿ ಸಂಘಕ್ಕೆ ಅದನ್ನು ಎಲ್ಲ ಸದಸ್ಯರ ಪರವಾಗಿ, ಸಂಘದ ಪರವಾಗಿ ನಾವು ಇವತ್ತು ಸ್ವೀಕಾರ ಮಾಡ್ತಾ ಇದ್ದೀವಿ. ಮತ್ತು ಆ ಕೋಆಪರೇಟಿವ್ ಸೊಸೈಟಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಅಲ್ಲಿ ಕಾರ್ಯದರ್ಶಿಯವರಿಗೂ ಸಹ ನಾವು ಈ ಸಂದರ್ಭದಲ್ಲಿ ವಿನಾಯಕ್ ಶೆಟ್ಟಿ ಅವರಿಗೂ ಸಹ ಈ ಶಿರಸಿ ವಕೀಲರ ಸಂಘದ ಪರವಾಗಿ, ಎಲ್ಲ ಹಿರಿಯ ಕಿರಿಯ ನ್ಯಾಯವಾದಿಗಳ ಪರವಾಗಿ ಅವರಿಗೆ ನಾವು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಹ ಸಲ್ಲಿಸ್ತಾ ಇದ್ದೀವಿ. ಈಗ
ಶಿರಸಿ ನಗರದಲ್ಲಿ ಬೈಕ್ ವೀಲಿಂಗ್ ಮಾಡುತ್ತಿದ್ದ ಮಹಾಬಲೇಶ್ವರ್ ಕೊಡಿಯ ಬಂಧಿತ ಆರೋಪಿ. ಶಿರಸಿ ನಗರದಲ್ಲಿ ಜೀವಕ್ಕೆ ಅಪಾಯ ತರುವ ರೀತಿಯಲ್ಲಿ ಬೈಕ್ ವೀಲಿಂಗ್ ಮಾಡುತ್ತಿದ್ದ ಆರೋಪಿಯನ್ನು ಬಂಧಿಸಿದ್ದಾರೆ. ಕಸ್ತೂರ್ಬಾ ನಗರದ ಮಣಿಕಂಠ ಮಹಾಬಲೇಶ್ವರ್ ಕೋಡಿಯ ಬಂಧಿತ ಆರೋಪಿಯಾಗಿದ್ದು, ಸುದ್ದಿ ತಿಳಿದ ತಕ್ಷಣವೇ ಕಾರ್ಯಾಚರಣೆ ನಡೆಸಿ ಪಿಎಸ್ಐ ನಾಗಪ್ಪ ಬಿ ಆರೋಪಿಯ ಮೇಲೆ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಶಿರಸಿಯ ಶ್ರೀ ಸದ್ಗುರು ನಿತ್ಯಾನಂದ ಮಠದಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಶ್ರೀರಾಮನವಮಿ ಮತ್ತು ಶ್ರೀರಾಮ ರಥೋತ್ಸವ. ಶಿರಸಿಯ ಶ್ರೀ ಸದ್ಗುರು ನಿತ್ಯಾನಂದ ಮಠದಲ್ಲಿ ಶ್ರದ್ಧಾಭಕ್ತಿಯಿಂದ ಶ್ರೀರಾಮ ನವಮಿ ಮತ್ತು ಶ್ರೀರಾಮ ರಥೋತ್ಸವ ನಡೆಯಿತು. ರಥೋತ್ಸವದಲ್ಲಿ ಹಲವಾರು ರಾಮ ಭಕ್ತರು ಪಾಲ್ಗೊಂಡಿದ್ದರು. ರಥೋತ್ಸವದಲ್ಲಿ ರಾಮ ಭಕ್ತರ ರಾಮನಾಮ ಜಪ ಮೊಳಗಿತು. ಮಠದ ಅಧ್ಯಕ್ಷ ವಿಷ್ಣು ಹರಿಕಾಂತ್ ರಥೋತ್ಸವವನ್ನು ಯಶಸ್ವಿಯಾಗಿ ಸಂಘಟಿಸಿದರು.
ಸುಂದರವಾದ ರಥೋತ್ಸವ ಮರಳಿ ಶ್ರೀಮಠಕ್ಕೆ ಬಂದು ತಲುಪಿದೆ.
ಅದನ್ನು ದಯವಿಟ್ಟು ಗಾಡಿ ಬಿಡಬೇಕು ಅಂತ ಮಾಡಿ. ಅಷ್ಟಾವಧಾನ ಸೇವೆ ನಡೆಯುತ್ತದೆ. ಬೋಲೋ ಶ್ರೀರಾಮಚಂದ್ರ ಮಹಾರಾಜ್ ಕಿ. ಬೋಲೋ ಶ್ರೀರಾಮಚಂದ್ರ ಮಹಾರಾಜ್ ಕಿ.
ಹೋಗ್ಲಿ ದಯವಿಟ್ಟು, ಗಡ್ಬಡಿ ಇಲ್ಲ, ಗಡ್ಬಡಿ ಇಲ್ಲ, ದಯವಿಟ್ಟು ಸ್ಲೋ ಹೋಗ್ಲಿ, ದಯವಿಟ್ಟು ದಯವಿಟ್ಟು. ಮತ್ತೊಮ್ಮೆ ಭಕ್ತರಲ್ಲಿ ವಿನಂತಿ, ಆರಾಮ ಹೋಗ್ಲಿ ದಯವಿಟ್ಟು.